ಹೆಂಗ ಗೊಂತ ಇದು ಲೈಕ್ ಉಂಟು. ಬಿಗ್ ಬಾಸ್ ದಾಗ ಬಂದಾಳಲ್ರಿ, ಆಕಿನಾಗ ಮಾಡ್ಬೇಕು ಈಗ. ನೋಡ್ರಿ. Hey guys, good morning, welcome to my new vlog. ಇವತ್ತೇನಂದ್ರೆ ವಿಡಿಯೋದಾಗ ನಾವಿಲ್ಲಿ ನೋಡ್ರಿ ಚಿಪ್ಸ್ ಅದ ಎಲ್ಲ ತಂದು ಬಿಟ್ಟಿವಿ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟಿ, ಲಿಂಬೆ ಹಣ್ಣು, ಚಿಪ್ಸ್. ಇವತ್ತೇ ಮಾಡ್ದ ಚಾಕುನ್ ತಂದು ಚಿಪ್ಸ್ ಹಿಂಗ ಅರ್ಧ ಬೋಳಿಸಿ,
अरे, कहना क्या चाहते हो?
ಅರ್ಧ ಕಟ್ ಮಾಡಿ, ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ, ಟಮಾಟಿ ಸಣ್ಣ ಕಟ್ ಮಾಡಿ, ಅದ್ರಾಗ ಹಾಕಿ, ಖಾರ ಪುಡಿ ಹಾಕಿ, ಹಿಂಗೆ ಹಿಂಗೆ ಅಲ್ಗ್ಯಾಡ್ಸಿ, ಲಿಂಬೆಹಣ್ಣು ಹಿಂಡಿ ತಿಂದ್ರ ಭಾರಿ ಮಜಾ ಆಗತ್ರಿ. ಅದಕ್ಕ ಇವತ್ತ ಟ್ರೈ ಮಾಡತ್ತೀವ್ರಿ. ಭಾಳ ದಿನ ಆತ ತಿಂದೆ, ಈಗ ಮಾಡಂ ಬರ್ರಿ. ಸ್ವಲ್ಪ ಜುಮ್ ಗಿಮ್.
ಚಂದ ಕೊಯ್ಯಾಕ ಬರಲ್ಲ ನೋಡ್ರಿ ಅವಂಗ. ಏ ನೀನ ಅಪ್ಪನ.
ಇಲ್ಲ ಅಣ್ಣ, ಕೈ ಕುಯ್ಕೊಂಡ.
ಯಾರಿಗಾರ ಉಳ್ಳಾಗಡ್ಡಿ ಕೊಯ್ಯಾಕ ಹಚ್ಲಿರಿ, ಹೆಂಡ್ತಿ ಸತ್ತೋದ್ಲು ಅಂತ ತಿಳ್ಕಟ್ ಅಳಕ್ ಚಾಲು ಮಾಡ್ತಾರ ನೋಡ್ರಿ.
मस्त जोक मारा रे, ये हंस रे हलकट हंस।
ಈಗ ಎಲ್ಲ ಕೊಯ್ದು ಬಿಟ್ರಿ. ಕೊಯ್ದ ಈಗ ಇದು ಒಂದು ಅಡ್ ಕತ್ತರ್ಸಿ ಕತ್ರಿ. ಹಿಂಗ ಅದಾವಲ್ರಿ, ಹಿಂಗ ಇರಾಕ್ ಬಿಡ್ಬೇಕ್ರಿ, ಒಟ್ಟ ಪುಡಿ ಪುಡಿ ಮಾಡ್ಬಾರ್ದು.
कौन है ये लोग? कहां से आते हैं ये?
ಮತ್ತೆ
ಹಿಂಗ್ ಪುಡಿ ಪುಡಿ ಮಾಡಿ ಟಮಾಟಿ ಉಳ್ಳಾಗಡ್ಡಿ ಎರಡು ಹಿಂಗ ಹಾಕ್ಬೇಕು. ಖಾರ ಪುಡಿ ತೊಗೊಂಬಾರು ಅಣ್ಣ, ಜಲ್ದಿ ಎಲ್ಲ ಹಾಕ್ಬೇಕ್ರಿ. ಹಿಂಗ ಹಾಕಿ
ಬೆಸ್ಸಿಗಿಂಡು.
ಹುಳಿ ಆಗ್ಬೇಕ್ರಿ ಇದು. ಖಾರ ಪುಡಿ ರೀ ಸಾಕಿಟ. ಇನ್ನೊಂದು ಸ್ವಲ್ಪ ಲಿಂಬು ಹಾಕಿ ಹಿಂಗ್ ಹಿಡಿಬೇಕ್ರಿ, ಹಿಂಗ್ ಹಿಡಿದು. ವಾಸನೆ ಬಾರಿ ಬರತೈತ್ ನೋಡ್ರಿ. ಅವನು ನೋಡ್ರಿ, ಏ ಮಾರಯ್ಯ, ಉಪ್ಪಿಟ್ಟು ಹೋಗಿ ಪಪ್ಪಿಟ್ಟು ಆಗ್ಬಿಟ್ಟೈತಿ ನೋಡ್ರಿ ಇಲ್ಲಿ. ಯಾ ನಮನ್ನಿ ಟೇಸ್ಟಿ ಹೆಂಗಿರ್ತ ನೋಡ್ರಿ, ಒಂದ್ ಹನಿ ಇಲ್ಲ ಇದ್ರಾಗ. ಹೆಂಗ ಗೊಂತ ಇದು ಲೈಕ್ ಉಂಟು. ಬಿಗ್ ಬಾಸ್ ದಾಗ ಬಂದಾಳಲ್ರಿ, ಆಕಿನಾಗ ಮಾಡ್ಬೇಕು ಈಗ. ನೋಡ್ರಿ ಇಲ್ಲಿ. ಬಾರಿ ಐತ್ ನೋಡ್ರಿ, ಟೇಸ್ಟ್ ಮಾಡ್ರಿ. ಟಮಾಟಿ ಎಲ್ಲ ಉಳ್ಳಾಗಡ್ಡಿ ಹಾಕಿ ಬಾರಿ ಐತ್ರಿ. ತೋರ್ ನೀವು ಸ್ವಲ್ಪ. ಈಗ ಎಲ್ರು ತಿನ್ನಂಬ.
ये मुंह से सुपारी निकाल के बात कर रहे बाबा।
ರೊಟ್ಟಿ ತಾಕು ಬರ್ತ್ ನೋಡ್ರಿ ಇದು ಪಲ್ಯ ಗಿಚಾರ ಪಲ್ಯ. ಟ್ರೈ ಮಾಡ್ರಿ ಹಿಂಗ. ಮತ್ತ ಟ್ರೈ ಮಾಡಿ ತಿಂದು ಕಮೆಂಟ್ ಹಾಕ್ರಿ, ಇದು ಹೆಂಗೈತೆ ಅಂತ ಹೇಳ್ರಿ. ಬಾರಿ ಐತ್ ನೋಡ್ರಿ. ಮತ್ತ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಬಾಯ್, ಟಾಟಾ. ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬೇಡ್ರಿ.
ಇವ ನೋಡ್ರಿ, ಚಿಪ್ಸ್ ತಿನ್ನಂದ್ರೆ ಬರೀ ನೆಲ್ಲಿಕಾಯಿ ಚೀಪ್ಕೊಂತ ಕುಂತಾನ.
ಬರೀ ನೆಲ್ಲಿಕಾಯಿ ಚೀಪ್ಕೊಂತ ಕುಂತಾನ.